Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ similies ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಕನ್ನಡದಲ್ಲಿ ಹೋಲಿಕೆಗಳು ಅಂತಾಗುತ್ತೆ, ಹೋಲಿಕೆಗಳು ಅಂತ ಅರ್ಥ ಬರುತ್ತೆ. ಈಗ ಮತ್ತೊಮ್ಮೆ ನಾವು ಹೊಸ ಹೊಸ ಸಿಮಿಲೀಸನ್ನ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ಹೋಲಿಕೆಯಲ್ಲಿ ಹುಲಿಯಂತೆ ಭಯಾನಕ ಅಂತ ಹೇಳಿದಾಗ ಅಥವಾ ತಿಳಿಸುವಾಗ ನಾವು ಹೇಳಬೇಕು as fierce as a tiger. ಮತ್ತೊಮ್ಮೆ ತಿಳ್ಕೊಳ್ಳಿ, as fierce as a tiger. ಇಲ್ಲಿ ಫಿಯರ್ಸ್ ಅನ್ಬೋದು ಅಥವಾ ಫಿಯರ್ಸ್ ಅನ್ಬೋದು, ಅರ್ಥ ಮಾತ್ರ ಭಯಾನಕ ಅಂತ ಆಗುತ್ತೆ. ಟೈಗರು ಅಂದರೆ ಹುಲಿ ಅಂತ ಅರ್ಥ ಬರುತ್ತೆ. ನಂತರ ಕುರಿಮರಿಯಂತೆ ಸಭ್ಯ ಅನ್ಬೇಕಾದ್ರೆ ನಾವು ಹೇಳಬೇಕು as gentle as a lamb. ಇಲ್ಲಿ ಜೆಂಟಲು ಅಂದರೆ ಸಭ್ಯ ಅಥವಾ ಸಭ್ಯಸ್ಥ ಅನ್ಬೋದು. ಹಾಗೆ ಲ್ಯಾಂಬ್ ಅಂದರೆ ಕುರಿ ಅಥವಾ ಕುರಿಮರಿ ಅಂತ ಆಗುತ್ತೆ. ನಂತರ ಹಂಸದಂತೆ ಸೊಬಗುಳ್ಳ ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ as graceful as a swan. ಇಲ್ಲಿ ಗ್ರೇಸ್ಫುಲ್ಲು ಅಂದರೆ ಸೊಬಗುಳ್ಳ ಅಂತ ಅರ್ಥ ಆಗುತ್ತೆ. ಹಂಸಕ್ಕೆ ನಾವು ಇಂಗ್ಲೀಷಲ್ಲಿ ಸ್ವ್ಯಾನ್ ಅನ್ಬೇಕು, ಸ್ವ್ಯಾನ್. ನಂತರ ನ್ಯಾಯಾಧೀಶರಂತೆ ಗಂಭೀರನಾದ ಅನ್ನಕ್ಕೆ ನಾವು ಇಂಗ್ಲೀಷಲ್ಲಿ as a grave as a judge. As a grave as a judge ಅಂದರೆ ಇಲ್ಲಿ ಜಡ್ಜ್ ಅಂದರೆ ನ್ಯಾಯಾಧೀಶ, ಹಾಗೆಯೇ ಗ್ರೇವ್ ಅಂದರೆ ಗಂಭೀರವಾಗುವುದು ಅಥವಾ ಗಂಭೀರ ಅಂತ ಹೇಳೋಕ್ಕಾಗುತ್ತೆ. ನಂತರ ನಾಯಿಯಂತೆ ಅತ್ಯಾಶೆಯುಳ್ಳ ಅಥವಾ ನಾಯಿಯಂತೆ ಅತಿ ಆಸೆಯುಳ್ಳ ಅನ್ನಲಿಕ್ಕೆ ನಾವು ಹೇಳಬೇಕು as greedy as a dog. ಇಲ್ಲಿ ಗ್ರೀಡಿ ಅಂದರೆ ಅತಿ ಆಸೆಯುಳ್ಳವರ ಅಥವಾ ಆಸೆ ಬುರುಕ ಅನ್ಬೋದು. ಹಾಗೆ ಡಾಗು ಅಂದರೆ ನಾಯಿ ಅಂತ ಅರ್ಥ ಬರುತ್ತೆ. ಮುಂದುವರೆದು ತೋಳದಂತೆ ಅತ್ಯಾಸೆಯುಳ್ಳ ಅಥವಾ ತೋಳದಂತೆ ಅತಿ ಆಸೆಯುಳ್ಳ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ as a greedy as a wolf ಅಂದರೆ ಅರ್ಥ ತೋಳದಂತೆ ಆಸೆ ಬುರುಕ ಅಂತ ಹೇಳ್ಬೋದು. ಇಲ್ಲಿ ಗ್ರೀಡಿ ಅಂದರೆ ಆಸೆ ಬುರುಕ ಅಥವಾ ಅತಿಯಾದ ಆಸೆ ಪಡೋರಿಗೆ ಅಂತ ಹೇಳ್ಬೋದು. ಹಾಗೆ ವೋಲ್ಫು ಅಂದರೆ ತೋಳ. ಈಗ ಮತ್ತೊಮ್ಮೆ ಹೊಸ similies ನೋಡೋಣ. ಈಗ ಹುಲ್ಲಿನಂತೆ ಹಸಿರಾದ, ಹುಲ್ಲಿನಂತೆ ಹಸಿರಾದ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ as green as a grass. ಇಲ್ಲಿ ಗ್ರೀನ್ ಅಂದರೆ ಹಸಿರು, ಗ್ರಾಸ್ ಅಂದರೆ ಹುಲ್ಲು ಅಂತ ಅರ್ಥ ಬರುತ್ತೆ. ನಂತರ ರಾಜರಂತೆ ಸುಖವಾಗಿರುವ, ರಾಜರಂತೆ ಸುಖವಾಗಿರುವ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು as happy as a king. Happy ಅಂದರೆ ಸಂತೋಷವಾಗಿರೋದು, ಕಿಂಗ್ ಅಂದರೆ ರಾಜ ಅಥವಾ ಅರಸ ಅಂತ ಹೇಳಬೇಕಾಗುತ್ತೆ. ನಂತರ ಕಲ್ಲಿನಂತೆ ಕಠಿಣವಾಗಿರುವ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು as hard as a stone. ಇಲ್ಲಿ ಹಾರ್ಡ್ ಅಂದರೆ ಕಠಿಣ ಅಥವಾ ಗಟ್ಟಿ ಅನ್ಬೋದು, ಸ್ಟೋನ್ ಅಂದರೆ ಕಲ್ಲು. ನಂತರ ಪಾರಿವಾಳದಂತೆ ನಿರುಪದ್ರವಿಯಾದ. ಇಲ್ಲಿ ನಾನು ಕನ್ನಡದಲ್ಲಿ ಹೇಳ್ತೀನಿ, ನಿರುಪದ್ರವಿ ಅಂದರೆ ಯಾವುದೇ ಹಿಂಸೆ ಮಾಡಲಿಕ್ಕೆ ಯಾವಾಗ ಹೇಳ್ಬೇಕು ನಾವು ನಿರುಪದ್ರವಿ ಅನ್ಬೇಕು. ಅದೇ ಶಬ್ದನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ as harmless as a dove.
ಹಾರ್ಮ್ಲೆಸ್ಸು ಅಂದರೆ ಹಿಂಸೆ ಮಾಡಲ್ಲ ಅಥವಾ ಅಹಿಂಸೆಯಲ್ಲಿದ್ದಾರೆ ಅಂದ್ಕೊಳ್ಳಿ. ಡವ್ ಅಂದರೆ ಪಾರಿವಾಳ. ನೆಕ್ಸ್ಟ್ ಒನ್ ಇದು ಸೀಸದಂತೆ ಭಾರವಾದ ಅಂತ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು as heavy as lead. As heavy as lead ಅಂದರೆ ಕನ್ನಡದಲ್ಲಿ ಸೀಸದಂತೆ ಭಾರವಾದ ಅಂತ ಆಗುತ್ತೆ. ಇಲ್ಲಿ ಹೆವಿ ಅಂದರೆ ಭಾರವಾದ, ಲೆಡ್ ಅಂದರೆ ಸೀಸ. ನೆಕ್ಸ್ಟು ಆ್ಯಂಡ್ ಲಾಸ್ಟು ಇದು ನ್ಯಾಯಾಧೀಶರಂತೆ ಗಂಭೀರನಾದ ಹೇಳಲಿಕ್ಕೆ ನಾವು ಹೇಳಬೇಕು as grave as a judge. ಇಲ್ಲಿ ಗ್ರೇವ್ ಅಂದರೆ ಗಂಭೀರವಾದ ಅಥವಾ ಗಂಭೀರವಾದ ಅಂತ ಆಗುತ್ತೆ. ಜಡ್ಜ್ ಅಂದರೆ ನಿಮ್ಗೆ ಗೊತ್ತು, ನ್ಯಾಯಾಧೀಶ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾವು ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ similies ಅಂದರೆ ಹೋಲಿಕೆಗಳು ಅಂತ ಅರ್ಥ ಆಗುತ್ತೆ. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ದಯವಿಟ್ಟು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ಕೊನೆಗೆ ನೀವು ಬುದ್ಧಿವಂತರಾಗ್ತೀರ. ಜೊತೆಗೆ ನೀವು ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ಮಾಡಿ. Thank you very much.